ಜೂನ್ ಒಂಬತ್ತರಂದು ನಡೆದ Renuka Swamy ಕೊಲೆ ಪ್ರಕರಣದ ತನಿಖೆ ಜೋರಾಗಿಯೇ ನಡೀತಾ ಇದೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಲ್ಲ ಕಡೆಯಿಂದಲೂ ದಾಖಲೆಗಳನ್ನ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ.
ಆರೋಪಿ ಆರೋಪಿ ಅಣ್ಣ ಅವರೇ.
ಇದೀಗ ಕೊಲೆ ಕೇಸ್ಗೆ ಸಂಬಂಧಿಸಿದಂತೆ ಆರೋಪಿಯನ್ನ ಬಂಧಿಸಲಾಗಿದೆ. ಆರೋಪಿಯ ಮುಖಕ್ಕೆ ಬಟ್ಟೆಯನ್ನ ಮುಚ್ಚಿ ಠಾಣೆಯ ಒಳಗೆ ಕರೆದುಕೊಂಡು ಹೋಗಲಾಗಿದೆ.
ಇಲ್ಲ ಇಲ್ಲ ಅಣ್ಣ, ಲೇಡಿ ಅಲ್ಲ. ಆರೋಪಿ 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 ಅಣ್ಣ ಅವರೇ. ಇಲ್ಲ ಇಲ್ಲಪ್ಪ. ಇಲ್ಲ ಇಲ್ಲ ಅಣ್ಣ, ಲೇಡಿ ಅಲ್ಲ.